ಸ್ನೇಹಿತರೆ, ಈಗ ವರಮಹಾಲಕ್ಷ್ಮಿ ಹಬ್ಬದ ಶುಭ ಮುಹೂರ್ತದ ಬಗ್ಗೆ ತಿಳಿಸ್ಕೊಡ್ತೇನಂತ. ಯಾಕಂದರೆ ಬಹಳಷ್ಟು ಮಂದಿ ನನಗೆ ಫೋನ್ ಮುಖಾಂತರ ಆಗಿರ್ಬೋದು, ಕಮೆಂಟ್ಸ್ ಮುಖಾಂತರ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬದ ಬಣ್ಣದ ಸೀರೆಗಳನ್ನು ಬೇಗನೆ ಹೇಳ್ರಿ, ಖರೀದಿ ಮಾಡಲಿಕ್ಕಾಗ್ತದೆ, ಯಾಕಂದರೆ ಹೋದ ವರ್ಷ ನಮಗೆ ಬಹಳನೇ ಶುಭ ಆಗ್ಯದ ಅಂತ ಹೇಳಿದವರಿದ್ದೀರಿ. ಅದಕ್ಕಾಗಿ ಈಗ ವರಮಹಾಲಕ್ಷ್ಮಿ ಹಬ್ಬದ ಶುಭ ಮುಹೂರ್ತ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಯಾವ ಲಗ್ನದಲ್ಲಿ ಪೂಜೆಯನ್ನು ಮಾಡಿದರೆ ನಿಮಗೆ ಶುಭವನ್ನು ತಂದು ಕೊಡ್ತದೆ, ಜೊತೆಗೆ ಯಾವ ಲಗ್ನಕ್ಕೆ ಯಾವ ಬಣ್ಣದ ಸೀರೆ ಅದನ್ನು ಕೂಡ ಹೇಳ್ಕೊಡ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ರಿ. ನಂತರ ಸಂಕಲ್ಪಪೂರ್ವಕ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಹೇಳ್ಕೊಡ್ತೀನಿ, ಆ ರೀತಿ ಪೂಜೆಯನ್ನು ಮಾಡಿರಿ. ಮೊದಲೇದಾಗಿ ಪಂಚಾಂಗವನ್ನು ಒಂದ್ಸಲ ಅಧ್ಯಯನ ಮಾಡಿಬಿಡೋಣ. ಆ ದಿನ ನಮಗೆ 16ನೇ ತಾರೀಕು ಶುಕ್ರವಾರ. ಈ ಸಲ ಏನಾಗಿದೆ ಅಂತಂದ್ರೆ ಪುತ್ರದ ಏಕಾದಶಿ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಬಂದಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೈವೇದ್ಯ ಇರುವುದಿಲ್ಲ. ಆ ದಿನ ಪೂಜೆಯನ್ನು ಮಾಡಿ ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ ತೋರಿಸ್ರಿ. ಮಾರನೇ ದಿವಸ ಅಡುಗೆ, ಎಲ್ಲ ಥರದ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ತೋರಿಸ್ಬೇಕಾಗ್ತದೆ. ಇನ್ನು ಆ ದಿನದ ವಿಶೇಷತೆ ಏನು ಅಂತಂದರೆ, ಸೂರ್ಯ 7:45 ತನಕ ಕರ್ಕ ರಾಶಿಯಲ್ಲಿರ್ತಾನೆ. ನಂತರ ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಧನುರಾಶಿಯಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಾನೆ. ಇನ್ನು ಆ ದಿನದ ಸೂರ್ಯೋದಯ 6:07ಕ್ಕೆ ಸೂರ್ಯೋದಯ ಆದ, ಮತ್ತು 6:54ಕ್ಕೆ ಸಾಯಂಕಾಲ ಸೂರ್ಯಾಸ್ತದ. ಇವೆಲ್ಲವನ್ನು ನಾವು ಲೆಕ್ಕ ಹಾಕಿದಾಗ ನಮಗೆ ಶುಭ ಲಗ್ನಗಳನ್ನು ತೆಗಿಲಿಕ್ಕೆ ಆಗ್ತದೆ. ಇನ್ನು ಮೊದಲೇ ಅತ್ಯಂತ ಶುಭ ಮುಹೂರ್ತವನ್ನು ಹೇಳ್ತೀನಿ, ಅದು ಸಿಂಹ ಲಗ್ನ ಅಂತ ಹೇಳ್ತೇವೆ. ಆ ಸಿಂಹ ಲಗ್ನದಲ್ಲಿ ಮಾಡಿದಂಥ ಪೂಜೆ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ. ಸಿಂಹ ಲಗ್ನ 5:50ರಿಂದ 8:15ವರೆಗೆ. ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಸೂರ್ಯ ಅಧಿಪತಿಯಾಗಿರೋದ್ರಿಂದ ವಿಶೇಷವಾಗಿ ನಾವು ಆ ದಿನ ಕರ್ಕರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆ ಸಮಯದಲ್ಲಿ ಮಾಡುವಂಥ ಪೂಜೆ ನಮಗೆ ಪೂರ್ಣ ಯಶಸ್ಸನ್ನು ತಂದು ಕೊಡ್ತದೆ ಅಂಥೇಳಿ, ಅದಕ್ಕಾಗಿ ಮೊದಲೇ ಲಗ್ನ 5:50ರಿಂದ 8:20ವರೆಗೂ ಮಾಡಿದರೂ ನಡೀತದೆ. ಈ ರೀತಿಯಾಗಿ ಮೊದಲೇ ಮುಹೂರ್ತ ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡೋದಾದರೆ ಕೆಂಪು ಅಥವಾ ಈ ರಾಣಿ ಪಿಂಕ್ ಅಂತ ಹೇಳ್ತೇವಲ್ಲ, ಆ ಸೀರೆಯನ್ನು ಉಡಿಸ್ಬೋದು. ದೇವಿಗೆ ಆ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಶುಭ ಸಿಗ್ತದ ಅಂಥೇಳಿ. ಇನ್ನು ಎರಡನೇ ಲಗ್ನವನ್ನು ಹೇಳ್ತೀನಿ. 8:15ರಿಂದ 10:25ವರೆಗೆ ಇದು ಕನ್ಯಾ ಲಗ್ನ ಅಂತ ಹೇಳ್ತೇವೆ.
ಕನ್ಯಾ ಲಗ್ನದ ಅಧಿಪತಿ ಬುಧ. ಮಕ್ಕಳಿಗೆ ವಿದ್ಯಾ ಬುದ್ಧಿ ಆಗಿರ್ಬೋದು, ಧನಧಾನ್ಯ ಸಮೃದ್ಧಿಗಾಗಿ ಕನ್ಯಾ ಲಗ್ನ ಕೂಡ ಬಹಳನೇ ಶುಭ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಹಸಿರು ಬಣ್ಣದ ಅಥವಾ ನವಿಲು ಬಣ್ಣದ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡ್ಬೋದು. ಆದರೆ ನವಿಲು ಬಣ್ಣದಿದ್ದರೂ ಕೂಡ ಅದು ಹಸಿರು ಬಣ್ಣದ ಥರ ಇರಬೇಕು. ಹಸಿರು ಬಣ್ಣದ ಸೀರೆ ಅತ್ಯಂತ ಶ್ರೇಷ್ಠ ಬುಧ ಲಗ್ನಕ್ಕೆ ಅಂಥೇಳಿ. ಇನ್ನು ಕೆಲವರು ರಾಹು ಕಾಲದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಆ ಸಮಯದಲ್ಲಿ ಕೆಲವರಿಗೆ ಬಹಳ ಒಳ್ಳೆಯದಾಗುತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕಾಗಿ ಅಲ್ಲಿ ಕೂಡ ಒಂದು ಮುಹೂರ್ತವನ್ನು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. 11:15ರಿಂದ 12:50ವರೆಗೆ ಶುರು ಮಾಡಿದಾಗ ನಿಮಗೆ ರಾಹುಕಾಲ ಇರ್ತದೆ, ಮುಗಿದಾಗ ರಾಹುಕಾಲ ಇರುವುದಿಲ್ಲ. ಆದರೆ ರಾಹುಕಾಲದಲ್ಲಿ ನೀವು ಶುರು ಮಾಡಿರ್ತೀರಿ, ಪೂಜೆ ಎಲ್ಲ ರಾಹುಕಾಲದಲ್ಲೇ ಶುರು ಇರ್ತದೆ ಅಂದಮೇಲೆ ಇದು ರಾಹುಕಾಲದ ಪೂಜೆ ಅಂತಲೇ ಅನಿಸ್ಕೊಳ್ತದೆ. ಇದು ಕೂಡ ಕೆಲವರು ರಾಹುಕಾಲದಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ಬಹಳ ಒಳ್ಳೆಯದು ಅಂಥೇಳಿ ಕೇಳಿರಿ. ಅದಕ್ಕಾಗಿ ಅವ್ರಿಗೂ ಕೂಡ ಈ ಮುಹೂರ್ತವನ್ನು ಕೊಟ್ಟೇನಿ. ಈ ಸಮಯದಲ್ಲಿ ಶುಕ್ರನ ಅಧಿಪತ್ಯವಾದಂಥ ಈ ತುಲಾ ಲಗ್ನ ಅದ. ಈ ತುಲಾ ಲಗ್ನದಲ್ಲಿ ವಿಶೇಷವಾಗಿ ದೇವಿ ಆರಾಧನೆ ಮಾಡೋದು ಬಹಳನೇ ಶುಭ ಅಂತ ಹೇಳ್ತದೆ. ಇನ್ನು ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡೋದಿದ್ದರೆ, ರಾಹು ಕಾಲದಲ್ಲೇ ಸಮಯ ಪೂಜೆ ಮಾಡೋದಿದ್ದರೆ ಹಾಲು ಬಣ್ಣದ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡಬೇಕು. ಇನ್ನೊಂದು ಅತ್ಯಂತ ಶುಭ ಮುಹೂರ್ತದ ಬೆಳಗ್ಗೆ ನಿಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದಾದರೆ ಮಧ್ಯಾಹ್ನ ರಾಹುಕಾಲ ಎಲ್ಲ ಮುಗಿದ ಮೇಲೆ 12:30ಗೆ ರಾಹುಕಾಲ ನಮಗೆ ಮುಗೀತದ. ನಂತರ 12:32ರಿಂದ 2:05ವರೆಗೆ ಇದು ಕೂಡ ಒಂದೊಂದು ಶುಭ ಮುಹೂರ್ತ ಅಂತ ಹೇಳ್ತೇವೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡೋರು ಹಳದಿ ಬಣ್ಣದ ಸೀರೆಯನ್ನು ದೇವಿಗೆ ಉಡಿಸಿ ಪೂಜೆಯನ್ನು ಮಾಡಿರಿ. ಇನ್ನು ಆ ದಿನ ಬೆಳಗ್ಗೆ ಆಫೀಸ್ಗೆ ಹೋಗಬೇಕು ಅನ್ನೋರಿಗೆ ಬ್ರಾಹ್ಮಿ ಮುಹೂರ್ತ ವಿಶೇಷತೆಯನ್ನು ತೊಗೊಂಬಂದದ. ಬ್ರಾಹ್ಮಿ ಮುಹೂರ್ತ 4:30ರಿಂದ 5:20ವರೆಗೆ ಇದು ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಿ. ಬ್ರಾಹ್ಮಿ ಮುಹೂರ್ತ ಈ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡೋದ್ರಿಂದ ಬಹಳನೇ ಶುಭ ಅಂತ ಹೇಳ್ತೇವೆ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನಾದರೂ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಆಕಾಶ ಬಣ್ಣದ ನೀಲಿ ಇರ್ತದಲ್ಲ, ಆ ಸೀರೆಯನ್ನು ಉಡಿಸೋದ್ರಿಂದ ಶುಭವನ್ನು ತಂದುಕೊಡ್ತದೆ. ಇನ್ನು ಕೆಲವರು ಸಾಯಂಕಾಲ ಸಮಯದಲ್ಲಿ ಏನಾದರೂ ಮುಹೂರ್ತ ಇದೆಯಾ ಅಂತ ಕೇಳಿರಿ. ಅಂದರೆ ಬೆಳಗ್ಗೆ ನಮಗೆ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಸಂಜೆ ಸಮಯದಲ್ಲಿ ಪೂಜೆ ಮಾಡ್ಬೋದಾ ಅಂದರೆ ಖಂಡಿತವಾಗಿ ಮಾಡ್ಬೋದು. ಬೆಳಗ್ಗೆಯಿಂದ ಉಪವಾಸ, ಹಾಲು ಹಣ್ಣು ತಿಂದು ಉಪವಾಸ ಇದ್ದು ಸಾಯಂಕಾಲ ಸಮಯದಲ್ಲಿ ಒಂದು ವಿಶೇಷ ಮುಹೂರ್ತದ ಅದನ್ನು ಕೂಡ ಹೇಳ್ತಾ ಇದ್ದೀನಿ. 5:02ರಿಂದ 6:50ವರೆಗೆ ಇದು ನಾವು ಮಕರ ಲಗ್ನ ಅಂತ ಹೇಳ್ತೇವೆ. ಆ ದಿನ ಆ ಮಕರ ಲಗ್ನಕ್ಕೆ ಶನಿ ಅಧಿಪತಿ ಇರೋದ್ರಿಂದ ಪರ್ಪಲ್ ಕಲರ್ ಒಳಗೆ ಒಂಥರ ನೀಲಿ ಕಲರ್ ಬಂದಿರ್ತದೆ ನೋಡ್ರಿ, ಪರ್ಪಲ್ ಯುಕ್ತ ನೀಲಿ ಅಂತ ಬರ್ತದಲ್ಲ, ಅದಂದ್ರೆ ಮೆರೂನ್ ಟೈಪ್ ಒಳಗೂ ಬರ್ತದೆ. ಆ ರೀತಿ ಸೀರೆಯನ್ನು ಉಡಿಸ್ಬೋದು. ಇಲ್ಲಿ ಇನ್ನೊಂದು ವಿಶೇಷ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಆ ದಿನ ಸೂರ್ಯ ಕರ್ಕ ರಾಶಿಯನ್ನು ಬಿಟ್ಟು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅದನ್ನು ನಾವು ಸಿಂಹ ಸಂಕ್ರಾಂತಿ ಅಂತ ಹೇಳ್ತೇವೆ. ಆ ದಿನ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಅದಕ್ಕಾಗಿ ಆ ದಿನ ನೀವು ದಾನ ಕೊಡೋದಾದರೆ ಮುತ್ತೈದೆಯನ್ನು ಕರೆದು ಅರ್ಶಿನ ಕುಂಕುಮ ಕೊಡ್ತೀರಲ್ಲ, ಆ ದಿನ ನೀವು ಆ ರೀತಿ ಏನಾದರೂ ಕೊಡೋದಾದರೆ ಯಾವದ ಹಿತ್ತಾಳಿ, ತಾಮ್ರ ಈ ರೀತಿಯಾಗಿರುವಂಥ ವಸ್ತುಗಳನ್ನು ಕೊಡ್ರಿ. ಪ್ಲಾಸ್ಟಿಕ್ ವಸ್ತುಗಳನ್ನು ಮತ್ತು ಮುತ್ತೈದೆಯನ್ನು ಕರೆದು ಕೊಡಬೇಡ್ರಿ. ಖಂಡಿತವಾಗಿಯೂ ದಾರಿದ್ರ್ಯದಿಂದ ಬಳಲುವಂಥ ಪರಿಸ್ಥಿತಿ ನಿಮಗೆ ಬರ್ತದೆ. ಪ್ಲಾಸ್ಟಿಕ್ ವಸ್ತುಗಳನ್ನು ಕೊಡಬೇಡ್ರಿ. ಮತ್ತು ಕೆಲವರು ಪರ್ಸ್ ಕೊಡೋದು ಮಾಡ್ತೀರಿ, ಆ ಥರ ಪರ್ಸ್ ಗೀರ್ಸನ್ನು ಕೊಡಲಿಕ್ಕೆ ಹೋಗಬೇಡ್ರಿ. ಯಾಕಂದರೆ ಅದು ನಿಮಗೆ ಮುಂದೆ ಹಣದ ಅಡಚಣೆಯನ್ನು ಕೂಡ ತಂದು ಕೊಡುವಂಥ ಸಂಭವ ಇರ್ತದೆ. ಅದಕ್ಕಾಗಿ ಹೇಳ್ತೇನೆ. ಯಾಕಂದರೆ ಈ ಪರ್ಸ್ ಅನ್ನೋದು ಹಣದ ಚೀಲ ಅಂತ ಹೇಳ್ತೀವಿ. ಪರ್ಸನ್ನು ಇನ್ನೊಬ್ಬರಿಗೆ ನಾವು ಕೊಡ್ತೀವಿ ಅಂದರೆ ಅದರ ತುಂಬ ಹಣವನ್ನು ತುಂಬಿ ಕೊಡಬೇಕಂತೆ. ಖಾಲಿ ಪರ್ಸನ್ನು ನಾವು ಇನ್ನೊಬ್ರಿಗೆ ಕೊಟ್ಟಾಗ ನಮ್ಮ ಜೀವನವು ಖಾಲಿ ಆಗ್ತದೆ ಅಂತ ಹೇಳ್ತೀವಿ. ಅದಕ್ಕಾಗಿ ಹಣದ ಚೀಲ ಅಂದರೆ ಪರ್ಸನ್ನು ದಾನವಾಗಿ ಕೊಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳಿ. ಇನ್ನು ಏಕಾದಶಿ ದಿವಸ ದಾನವಾಗಿ ನಾವು ತಾಂಬೂಲ ದಕ್ಷಿಣೆಯನ್ನು ಕೊಡಲಿಕ್ಕೆ ಬರುವುದಿಲ್ಲ. ಮುತ್ತೈದೆಗೆ ಅಕ್ಕಿಯನ್ನು ಉಡುಗೆ ತುಂಬೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತೇವೆ. ಹೀಗಾಗಿ ಮುತ್ತೈದೆಗೆ ಏನಾದರೂ ನೀವು ಕರೆದು ಕೊಡಬೇಕು ಅಂತಿದ್ರೆ ಮಾರನೇ ದಿವಸ ದ್ವಾದಶಿ ದಿವಸ ಉಡಿ ತುಂಬೋದು. ಏಕಾದಶಿ ದಿವಸ ಕರೆದು ಮುತ್ತೈದೆಗೆ ಆ ದಿನ ನಾವು ಹೆಚ್ಚಾಗಿ ಅಂದರೆ ಅಕ್ಕಿ ಅಥವಾ ಹಾಕಿ ಉಡಿ ತುಂಬೋದಿಲ್ಲ. ಕೇವಲ ಹಣ್ಣನ್ನು ಕೊಡ್ಬೋದು, ದಕ್ಷಿಣೆಯನ್ನು ಕೊಡ್ಬೋದು, ಈ ರೀತಿ ಮಾಡ್ಬೋದು. ಉಡಿ ತುಂಬಲಿಕ್ಕೆ ಬರುವುದಿಲ್ಲ. ನಾ ಅದನ್ನು ಪೂಜೆ ಸಮಯದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಏನಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈಗ ಸದ್ಯಕ್ಕೆ ನಿಮಗೆ ಲಗ್ನದ ಹೇಳಿದೆ, ಸೀರೆಯ ಬಣ್ಣವನ್ನು ಹೇಳ್ಕೊಟ್ಟೇನಿ. ಇನ್ನು ಪೂಜಾದ್ದು ನನಗೆ ಭಾಳ ಕೆಲಸಗಳವ. ಇದರ ಮಧ್ಯೆ ಸಮಯ ಮಾಡಿಕೊಂಡು ನಿಮಗೆ ವರಮಹಾಲಕ್ಷ್ಮಿ ಸಂಕಲ್ಪಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ಪೂಜಾ ವಿಧಾನವನ್ನು ಹೇಳ್ಕೊಡ್ತೀನಿ, ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.